ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಎಲ್ಲ ನಮ್ಮ ಸ್ನೇಹಿತರೆಲ್ಲರಿಗೂ Veera sandesha YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈಗ ಹೇಳಿಕೊಟ್ಟಿರೋ ವಿಚಾರ, ಮಹಾನ್ ಬುದ್ಧಿವಂತ, ಮುಕ್ಕೋಟಿ ದೇವರುಗಳ ನಾಯಕ ಅಂತ ಕನ್ಸ್ಕೊಂಡಿರೋ ವಿದ್ಯಾವಂತ, ಬುದ್ಧಿವಂತ ಹಾಗೂ ಮಹಾಭಾರತವನ್ನು ಬರೆದ ಮಹಾನ್ ಜ್ಞಾನಿ ಗಣಪತಿಯ ಒಂದು ವಿಚಾರ ಹೇಳೋದಕ್ಕೆ ಹೊರಟಿದ್ದೀನಿ. ಸ್ನೇಹಿತರೆ, ನಾವು ಚಿಕ್ಕ ಹುಡುಗರು ಇದ್ದಾಗ, ಒಂದು 7-8 ವರ್ಷ ಹುಡುಗರಾಗಿದ್ದಾಗ ಗಣಪತಿ ಮಾಡ್ತಾಯಿದ್ರಿ. ಈ ನಮ್ಮ ಎಲ್ಲ ಮಕ್ಕಳು ಸರ್ವೇ ಸಾಮಾನ್ಯವಾಗಿ ಸುಲಭವಾಗಿ ಮಾಡೋದಕ್ಕೆ ಬರುವಂಥ ಒಂದು ವಿಗ್ರಹ ಅಂದರೆ ಅದು ಗಣಪತಿ ದೇವರು ಮಾತ್ರ. ಅದೇನೋ ಗೊತ್ತಿಲ್ಲ, ಆ ಗಣಪತಿ ಶಕ್ತಿ ಏನೋ ಗೊತ್ತಿಲ್ಲ, ಚಿಕ್ಕ ಮಕ್ಕಳು ಯಾವ ರೀತಿನೇ ಮಾಡಿದ್ರೆ ಅದು ಗಣಪತಿ ಅಲಂಕಾರ, ಒಂದು ಗಣಪತಿಯ ಒಂದು ಆಕಾರ ಅದರಲ್ಲಿ ಮೂಡುತ್ತೆ. ಯಾಕಂದರೆ ಅದು ಭಕ್ತಿ ಪೂರ್ವಕವಾಗಿ ಮಾಡ್ತಾ ಇರ್ತೀರಿ. ಆದ್ದರಿಂದ ಸ್ನೇಹಿತರೆ, ಆ ಒಂದು ವಿಶೇಷ ಇರೋದು ಗಣಪತಿಗೆ ಮಾತ್ರ ಅಂತ ಅನ್ಕೋತೀನಿ. ಆದರೆ ಸ್ನೇಹಿತರೆ, ಈಗ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ನಾವು ಚಿಕ್ಕ ಹುಡುಗರಾಗಿದ್ದಾಗ ಗಣೇಶನ ಮಡಗ್ತಾ ಇದ್ರಿ. ಈಗಲೂ ಕೂಡ ಏನೋ ಒಂದು ಮಕ್ಕಳು ಗಣಪತಿ ಮಡಗ್ತಾರೆ, ಅದಕ್ಕೆ ಸಪೋರ್ಟ್ ಮಾಡ್ತೀರಿ. ಯಾಕಂದರೆ ನಮ್ಮ ಹಿಂದೂ ದೇವರುಗಳು ಆರಾಧಿಸುವ ದೈವ ಗಣಪತಿ ಅಂದರೆ ಇಡೀ ಮುಕ್ಕೋಟಿ ದೇವರುಗಳ ಒಂದು ಏನೋ ಒಂದು ಬುದ್ಧಿಶಕ್ತಿ ಏನಿದೆ, ಆ ಒಂದು ನಾಯಕ ಸ್ಥಾನ ಕೊಟ್ಟಿರೋದು ಆ ಗಣಪತಿಗೆ. ನಮ್ಮ ದೇಶದಲ್ಲಿ ಸುಮಾರು 700 ವರ್ಷಗಳ ಕಾಲ ಮೊಘಲರಾಳಿದ್ರು, 500 ವರ್ಷಗಳ ಕಾಲ ಮೊಘಲರಾಳಿದ್ರು, 200 ವರ್ಷಗಳ ಕಾಲ ಬ್ರಿಟಿಷರಾಳಿದ್ರು. ಈ ಒಂದು ದಾಸ್ಯನ ಹೋಗಲಾಡಿಸಲಿಕ್ಕೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರೋದಕ್ಕಾಗಿ ಸನ್ಮಾನ್ಯ ಲೋಕಮಾನ್ಯ ಬಾಲಗಂಗಾಧರ ತಿಲಕ್ರವರು ಸ್ವಾತಂತ್ರ್ಯ ಪೂರ್ವವಾಗಿ ಗಣಪತಿ ಹಬ್ಬವನ್ನು ಪ್ರಾರಂಭ ಮಾಡಿದರು. ನಮ್ಮ ದೇಶದ ಪ್ರಜೆಗಳೆಲ್ಲ ಒಂದಾಗಿ ಸೇರಿ ಈ ರೀತಿಯಲ್ಲಾದರೂ ಗಣಪತಿ ಪೂಜೆಗಾದರೂ ಸೇರಿ ಒಟ್ಟಾಗಿ ಸೇರಿ ಒಂದು ಏನೋ ಒಂದು ಕ್ರಾಂತಿ ಮಾಡೋಣ, ಸ್ವಾತಂತ್ರ್ಯ ಪೂರ್ವಕವಾಗಿ ಹೋರಾಟ ಮಾಡೋಕ್ಕೋಸ್ಕರ ಈ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಏನೋ ಒಂದು ಪಬ್ಲಿಕ್ಕಲ್ಲಿ ಬೀದಿ ಬೀದಿಯಲ್ಲಿ ಗಣಪತಿಯ ಪೂಜೆಯನ್ನು ಮೆರವಣಿಗೆ ಮಾಡಿ ಈ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಮುನ್ನುಡಿ ಆಡಿದಂಥ ಒಂದು ಹಬ್ಬ ಅಂದರೆ ಗಣಪತಿ ಹಬ್ಬ.
ಆದ್ದರಿಂದ ನಮ್ಮ ದೇಶದ ಸ್ವಾತಂತ್ರ್ಯ ಯೋಧರು ಏನೋ ಒಬ್ಬರಲ್ಲ ಇಬ್ಬರಲ್ಲ, ಲಕ್ಷಾಂತರ ಮಂದಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡೋದಕ್ಕೆ ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿದ್ರು. ಅದರಲ್ಲಿ ಗಣಪತಿ ಹಬ್ಬ ಕೂಡ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡೋದಕ್ಕೆ ಈ ಗಣಪತಿ ಹಬ್ಬ ಪ್ರಮುಖವಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಆದ್ರಿಂದ ಯಾವುದೇ ಕಾರಣಕ್ಕೂ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಒಂದು ಪ್ರಮುಖ ಕಾರಣ ಈ ಗಣಪತಿ ಹಬ್ಬನೂ ಸೇರಿರೋದ್ರಿಂದ ಗಣಪತಿ ಹಬ್ಬನ ಆಗಲಿ, ಗಣಪತಿ ಒಂದು ಕಾರ್ಯಕ್ರಮ ಆಗಲಿ, ಯಾವುದೇ ಕಾರಣಕ್ಕೂ ಯಾರು ವಿರೋಧ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಜಾತಿ ಆಗಲಿ, ಯಾವುದೇ ಜನಾಂಗ ಆಗಿರಲಿ, ಆ ಗಣಪತಿ ದೇವರು ನಮಗೆ ದೇವರು ಮಾತ್ರ ಅಲ್ಲ, ಕೇವಲ ಪೂಜೆ ಮಾಡೋದಕ್ಕೆ ಮಾತ್ರ ದೇವರು ಮಾತ್ರ ಅಲ್ಲ, ನಮ್ಮ ದೇಶದ ಸ್ವಾತಂತ್ರ್ಯ ತಂದುಕೊಡೋದಕ್ಕೆ ಮುನ್ನುಡಿ ಆಡಿದ್ದು ಕೂಡ ಈ ಗಣಪತಿನೇ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಗಣಪತಿ ಹಬ್ಬವನ್ನು ಪ್ರತಿಯೊಬ್ಬರು ಆಚರಣೆ ಮಾಡಿ. ಕೆಲವರು ಹೇಳ್ತಾರೆ ಬುದ್ಧಿಜೀವಿಗಳು ಅಂತ ಹೇಳ್ತಾರೆ, ಏನೋ ಒಂದು ಅಪಪ್ರಚಾರ ಮಾಡೋದಕ್ಕೆ ಹೋಗ್ತಾರೆ, ಅದು ಅವ್ರು ಹಿಂಗೆ ಇವ್ರು ಹಿಂಗೆ ಇನ್ನೂ ಏನೇನೋ ಹೇಳ್ತಾರೆ. ಅವ್ರಿಗೆಲ್ಲ ಕಿವಿ ಕೊಡೋಕೆ ಹೋಗ್ಬೇಡಿ. ನಮ್ಮ ಹಿರಿಯರು ಏನೋ ಮಾಡಿದ್ರು, ನಮ್ಮ ಹಿರಿಯರು ಏನೇ ಮಾಡಿದ್ರು ನೂರಾರು ವರ್ಷಕ್ಕೂ ಮೊದಲು ಅವರು ಗೊತ್ತಿಲ್ಲದೆ ಏನು ಮಾಡೋದಿಲ್ಲ, ಏನು ಮಾಡಿರೋದಿಲ್ಲ. ಅದನ್ನ ನಾವು ಅವರು ಓದಿರ ಮಾಡಿರೋ ಕೆಲಸನ ನಾವು ಓದಿ ತಿಳ್ಕೊಬೇಕಾಗಿದೆ. ಅಂತ ಒಂದು ಜ್ಞಾನಿಗಳು ನಮ್ಮ ಹಿರಿಯರು, ಮಹಾನು ಜ್ಞಾನಿಗಳು, ವಿದ್ವಂತರು. ವಿದ್ಯೆ ಇಲ್ದಿದ್ರು ಸಹ ಅವ್ರು ನಮಗಿಂತಲೂ ತುಂಬ ಓದಿರೋವಂಥ ವಿದ್ಯಾವಂತರಿಗಿಂತಲೂ ತುಂಬ ಜ್ಞಾನಿಗಳಾಗಿದ್ದರು ನಮ್ಮ ಹಿರಿಯರು. ಹಾಗಾಗಿ ನಾವು ಏನು ದೇವರುಗಳು ಮುಕ್ಕೋಟಿ ದೇವರುಗಳು ಅಂತ ಇದ್ದಾರೆ, ಸಾರಿ ಮುಕ್ಕೋಟಿ ದೇವರುಗಳು ಅಂತ ಇದ್ದಾರೆ. ಆ ದೇವರುಗಳಲ್ಲಿ ಒಂದೊಂದು ವಿಶೇಷನೂ ಇದೆ. ಅದರಲ್ಲಿ ನಾವು ಯಾವುದೇ ದೇವರುಗಳನ್ನ ಪ್ರಶ್ನೆ ಮಾಡೋ ಅಗತ್ಯ ಇಲ್ಲ. ನಮಗೆ ಇಷ್ಟವಾದ ದೇವರನ್ನ ನಾವು ಪೂಜೆ ಮಾಡ್ಬೋದು, ಆ ಸ್ವಾತಂತ್ರ್ಯ ನಮಗಿದೆ. ಆದರೆ ಸ್ನೇಹಿತರೆ, ನಿಮಗೆ ತಮ್ಮಲ್ಲಿ ಒಂದು ವಿನಂತಿ ಏನಂದ್ರೆ, ಚಿಕ್ಕ ಮಕ್ಕಳಾಗಿರ್ಬೋದು, ದೊಡ್ಡ ಮಕ್ಕಳಾಗಿರ್ಬೋದು, ಯಾರೇ ಆಗಲಿ ಗಣಪತಿಯನ್ನು ಒಂದು ಮನೆಯಲ್ಲಾಗಿರ್ಬೋದು, ಬೀದಿಯಲ್ಲಾಗಿರ್ಬೋದು, ಗಣಪತಿಯನ್ನು ಕೂರಿಸಿ ಪೂಜೆ ಮಾಡೋದಕ್ಕೆ ತಮ್ಮ ಹತ್ರ ಕಲೆಕ್ಷನ್ ಬರ್ತಾರೆ. ಯಾರೂ ಸಹ ಬೈದು ಕಳ್ಸಕ್ ಹೋಗ್ಬೇಡಿ ಅವ್ರನ್ನ, ಯಾರೂ ಸಹ ವಿರೋಧ ಮಾಡಕ್ ಹೋಗ್ಬೇಡಿ, ಯಾರೂ ಸಹ ದುಡ್ಡು ಕೊಡದೆ ಕಳ್ಸಕ್ ಹೋಗ್ಬೇಡಿ. ತಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಇದನ್ನ ಒಂದು ಡಿಮ್ಯಾಂಡ್ ಮಾಡೋ ಅಗತ್ಯ ಇಲ್ಲ, ಇಷ್ಟು ಕೊಡಲೇಬೇಕು ಅಂತ ಅಗತ್ಯ ಇಲ್ಲ. ಇದು ಬೆಳೆದು ಬಂದಿರೋ ರೀತಿನೇ ಇದು. ಸನ್ಮಾನ್ಯ ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್ ಅವರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಬೇಕಾದ್ರೆ ಈ ಒಂದು ರೀತಿನೇ ಅನುಸರಿಸಿದ್ದು. ಯಾಕಂದ್ರೆ ಜನಗಳನ್ನ ಕೂರಿಸೋದಕ್ಕೆ, ಜನಗಳನ್ನ ಅವರ ಕೈಯಲ್ಲಿ ಹಣವನ್ನು ಏನು ಕಲೆಕ್ಷನ್ ಮಾಡಿ ಜನಗಳನ್ನ ಸೇರಿಸಿ ಒಟ್ಟುಗೂಡಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟಕ್ಕೆ ಮುನ್ನುಡಿ ಬರೆದ್ರು, ಅದೇ ರೀತಿಯೇ ಈಗಲೂ ಮುಂದುವರಿಸ್ಕೊಂಡು ಹೋಗ್ತಾ ಇದೆ. ಯಾರೇ ಆಗಲಿ ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳು ಚಿಕ್ಕ ಚಿಕ್ಕದಾಗಿ ಗಣಪತಿ ಮಾಡಿ ತಮ್ಮ ಭಕ್ತಿಪೂರ್ವಕ ಭಕ್ತಿಯನ್ನು ತೋರ್ಪಡಿಸ್ಕೊಳ್ತಾರೆ. ಅವ್ರಿಗೆ ಸಪೋರ್ಟ್ ಮಾಡಿ, ಸಂತೋಷ ಪಡಿ. ನೋಡಿ, ನಮ್ಮ ಮಕ್ಕಳು ಒಂದು ಗಣೇಶನ ಮಾಡಿದ್ದಾರೆ ಅಂತ ಹೇಳಿ ಅದಕ್ಕೆ ಪೂಜೆ ನೀವು ಕೂಡ ಅದ್ರ ಜೊತೆಗೆ ಸೇರ್ಕೊಳ್ಳಿ. ಒಂದು ವಿಡಿಯೋ ಮಾಡಿ, ಫೋಟೋ ಮಾಡಿ, ವಾಟ್ಸಪ್ಗೆ ಹಾಕೊಳ್ಳಿ, ಬೇಕಾದರೆ ಸ್ಟೇಟಸ್ಗೆ ಹಾಕೊಳ್ಳಿ, ಅವ್ರಿಗೂ ಖುಷಿ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಾವು ಗಣೇಶ ಮಾಡಬೇಕು, ನಮ್ಮ ಅಪ್ಪ ನಮ್ಮಮ್ಮ ನಮ್ಮ ಫ್ಯಾಮಿಲಿಯವರು ಒಂದು ಸಪೋರ್ಟ್ ಇದೆ ಅಂತ ಅವ್ರಿಗೂ ಒಂಥರ ಸಂತೋಷ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಧರ್ಮ, ನಮ್ಮ ಧಾರ್ಮಿಕ ವಿಚಾರಗಳು ಆ ಮಕ್ಕಳಿಂದನೇ ಮುಂದುವರಿಯುತ್ತೆ. ಯಾಕಂದರೆ ಈಗ ನಾಲ್ಕು ಅಕ್ಷರ ಓದೋದಕ್ಕಿಲ್ಲ, ನಮ್ಮ ದೇವರಿಲ್ಲ ದೇವರಿಲ್ಲ, ದಿಂಡ್ರಿಲ್ಲ, ಅದು ಇಲ್ಲ ಇದಿಲ್ಲ, ಅಪ್ಪ ಅಮ್ಮನ್ನ ಯಾಕೆ ಗೌರವಿಸ್ಬೇಕು, ನಮ್ಮ ಹಿರಿಯರು ಮಾಡಿರೋ ಯಾವುದೋ ಒಂದು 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 ವಿಚಾರಗಳನ್ನ ಪ್ರಶ್ನೆಗಳು ಮಾಡ್ತಾ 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 ನಮ್ಮ ಅಸ್ತಿತ್ವವನ್ನು ನಾವೇ ಮರ್ತು ಬಿಡ್ತಾ ಇದ್ರೆ, ಆ ರೀತಿ ಒಂದು ಅಸ್ಥಿರ ಬುದ್ಧಿವಂತಿಕೆ ಅಂದರೆ ತನಗೆ ತಾನೇ ಬುದ್ಧಿವಂತರು ಅಂತ ಬೋರ್ಡ್ ಹಾಕೊಂಡಿರೋ ಅಸ್ಥಿರ ಬುದ್ಧಿವಂತರು ಏನು ಮಾಡ್ತಾ ಇದ್ದಾರೆ, ನಮ್ಮ ಧಾರ್ಮಿಕ ವಿಚಾರಗಳನ್ನು, ನಮ್ಮ ನಂಬಿಕೆಗಳು, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಇವುಗಳನ್ನೆಲ್ಲ ವಿಚಾರ ಮಾಡ್ತಾ ಮಾಡ್ತಾ ಪ್ರಶ್ನೆಗಳು ಮಾಡ್ತಾ ಮಾಡ್ತಾ ನಮ್ಮ ಅಸ್ತಿತ್ವವನ್ನು ನಾವೇ ಮರ್ತೋಗಿ, ಅಂದರೆ ನಮ್ಮ ಧಾರ್ಮಿಕ ವಿಚಾರಗಳು ನಾವು ಮುಂದೆ ಮಾಡೋದೇ ತಪ್ಪು ಅಂತ ಹೇಳ್ತಾ ನಮ್ಮ ಜನಾಂಗಗಳನ್ನ ನಾಶ ಮಾಡೋ ಒಂದು ವಿಚಾರಗಳು ಇದರಲ್ಲಿ ಒಳಗೊಂಡಿದೆ ಅಂತ ಹೇಳ್ತಾ, ಯಾವುದೇ ಕಾರಣಕ್ಕೂ ನಮ್ಮ ಧಾರ್ಮಿಕ ವಿಚಾರಗಳನ್ನ ಸುಖ ಸುಮ್ಮನೆ ಪ್ರಶ್ನೆ ಮಾಡೋಕೆ ಹೋಗ್ಬೇಡಿ. ನಾವು ಒಂದು ಏನೋ ಒಂದು ಭಕ್ತಿಪೂರ್ವಕವಾಗಿ ಮಕ್ಕಳೇ ಆಗಲಿ ದೊಡ್ಡವರೇ ಆಗಲಿ ಈ ಒಂದು ಗಣೇಶನ ಪೂಜೆ ಏನು ಕಲೆಕ್ಷನ್ ಬರ್ತಾರೆ ಅವ್ರಿಗೆ ತಮ್ಮ ಕೈಲಾದಷ್ಟು ಒಂದು ಧನ ಸಹಾಯ ಮಾಡಿ, ಆದಷ್ಟು ಸಪೋರ್ಟ್ಗೆ ನಿಲ್ಲಿ. ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳು ಯಾವುದೇ ಒಂದು ಆಗಿರಲಿ, ತಮ್ಮ ಕೈಯಲ್ಲಿ ಧನ ಸಹಾಯ ಮಾಡದೆ ಆಗದೆ ಇದ್ರೂ ಕೂಡ ತಮ್ಮ ಕೈಯಲ್ಲಿ ಆಗುವಂಥ ಒಂದು ಸಹಾಯ ಆದರೂ ಒಂದು ಸಪೋರ್ಟ್ ಮಾಡಿ ಬೆಂಬಲಕ್ಕೆ ನಿಂತು ನಮ್ಮ ಧಾರ್ಮಿಕ ವಿಚಾರಗಳಲ್ಲಿ, ನಮ್ಮ ದೈವಿಕ ಒಂದು ನಂಬಿಕೆಗಳಲ್ಲಿ ಪಾಲ್ಗೊಂಡು ನಮ್ಮ ಏನೋ ಒಂದು ಜ್ಞಾನ ಇದೆ, ಏನೋ ಒಂದು ಆಧ್ಯಾತ್ಮಿಕ ಒಂದು ಜ್ಞಾನವನ್ನು ನಾವು ಉಳಿಸ್ಕೊಳ್ಳೋಣ. ಈ ನಮ್ಮ ಒಂದು ಹಿಂದೂ ಧರ್ಮದ ಒಂದು ದೈವಾರಾಧನೆಗಳನ್ನ ಒಂದು ಗೌರವಿಸೋಣ. ನಮ್ಮ ಮಾನವ ಶ್ರೇಷ್ಠತೆಯ ಒಂದು ವಿಶೇಷಗಳ ಒಂದು ಮರ್ಯಾದೆ ಕೊಡೋಣ ಅಂತ ಹೇಳ್ತಾ, ಈ ನನ್ನ Veera sandesha ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಂದು ವಿಶೇಷವಾದ ಒಂದು ವಿಚಾರಗಳನ್ನ ತಾವು ಕೇಳೋದಕ್ಕೋಸ್ಕರ ಈ ಒಂದು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಚಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಗಣಪತಿ, ಜೈ ಕರ್ನಾಟಕ.